ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು Karnataka ವಿಧಾನಸಭೆಗೆ ಆಯ್ಕೆಯಾದ ಡೆಪ್ಯೂಟಿ ಸ್ಪೀಕರ್ಗಳ ಬಗ್ಗೆ ನೋಡ್ತಾ ಹೋಗೋಣ. 1952ಕ್ಕೂ ಮೊದಲೇ ಮೈಸೂರು ರೆಪ್ರೆಸೆಂಟೇಟಿವ್ ಅಸೆಂಬ್ಲಿಯಲ್ಲಿ Pullareddy, M A Srinivasan, TCM Rayan, OS Nasrulla Sharif, L Siddappa ಹಾಗೂ LH ತಿಮ್ಮಬೋವಿರವರು ಡೆಪ್ಯೂಟಿ Speaker ಆಗಿ ಕೆಲಸ ಮಾಡಿದರು. 1952ರ ಮೊದಲ ಚುನಾಯಿತ ವಿಧಾನಸಭೆಯಲ್ಲಿ ಕೊರಟಗೆರೆ ಮಧುಗಿರಿ ಶಾಸಕರಾಗಿದ್ದ ಆರ್ ಚೆನ್ನಿಗರಾಮಯ್ಯನವರು ಡೆಪ್ಯೂಟಿ Speaker ಆಗ್ತಾರೆ. ನಂತರ ನಂಜನಗೂಡಿನ ಶಾಸಕರಾಗಿದ್ದ ಎಂ ಮಾದಯ್ಯರವರು ಕೆಲವು ದಿನ ಡೆಪ್ಯೂಟಿ Speaker ಆಗ್ತಾರೆ. 1957ರ ಚುನಾವಣೆ ನಂತರ ಚಿಕ್ಕಮಗಳೂರು ಕ್ಷೇತ್ರದಿಂದ ಶಾಸಕರಾಗಿದ್ದ LH ತಿಮ್ಮಬೋವಿರವರು ಡೆಪ್ಯೂಟಿ Speaker ಆಗ್ತಾರೆ. 1962ರ ಚುನಾವಣೆ ನಂತರ ಗೋಕಾಕ್ ಕ್ಷೇತ್ರದ ಶಾಸಕರಾಗಿದ್ದ AR Panchagavi deputy speaker ಆಗ್ತಾರೆ. ಇವರು ಗೋಕಾಕ್ ತಾಲೂಕಿನ ಕುಲಗೋಡ ಗ್ರಾಮದವರು. ಹುಟ್ಟಿದ್ದು 14 ನವೆಂಬರ್ 1913ರಲ್ಲಿ. 1967ರ ಚುನಾವಣೆ ನಂತರ ಹಿರಿಯೂರು ಕ್ಷೇತ್ರದ ಶಾಸಕರಾಗಿದ್ದ ಡಿ ಮಂಜುನಾಥ್ರವರು ಡೆಪ್ಯೂಟಿ Speaker ಆಗ್ತಾರೆ. ಇವರು ಚಳ್ಳಕೆರೆ ತಾಲೂಕಿನ ಜಾಜೂರು ಗ್ರಾಮದವರು. ಹುಟ್ಟಿದ್ದು 26 ಆಗಸ್ಟ್ 1928ರಲ್ಲಿ. Karnataka ಸರ್ಕಾರದಲ್ಲಿ ಕಂದಾಯ, ಶಿಕ್ಷಣ ಹಾಗೂ ಕಾರ್ಮಿಕ ಇಲಾಖೆಗಳ ಮಂತ್ರಿಯಾಗಿ ಹಾಗೂ ವಿಧಾನ ಪರಿಷತ್ತಿನ ಸಭಾಪತಿಗಳಾಗಿ ಸಹ ಕೆಲಸ ಮಾಡಿದ್ದಾರೆ. 1972ರ ಚುನಾವಣೆ ನಂತರ ಕಾರವಾರದಿಂದ ಶಾಸಕರಾಗಿದ್ದ ಬಳಸು ಪುರುಸು ಕಾಡಂರವರು ಡೆಪ್ಯೂಟಿ Speaker ಆಗ್ತಾರೆ. ಇವರು ಕಾರವಾರದ ಸದಾಶಿವಗಡದವರು. ಹುಟ್ಟಿದ್ದು 1922ರಲ್ಲಿ. 1977ರಲ್ಲಿ ಉತ್ತರ ಕನ್ನಡ ಸಂಸದರಾಗಿ ಡೆಪ್ಯೂಟಿ Speaker ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ನಂತರ ಮೂಡಿಗೆರೆಯಿಂದ ಶಾಸಕರಾಗಿದ್ದ ಜಿ ಪುಟ್ಟಸ್ವಾಮಿ ಡೆಪ್ಯೂಟಿ Speaker ಆಗ್ತಾರೆ. 1978ರ ಚುನಾವಣೆ ನಂತರ ಧಾರವಾಡ ಗ್ರಾಮಾಂತರದ ಶಾಸಕರಾಗಿದ್ದ ಸುಮತಿ ಬಿ ಮಾದಿಮನ್ರವರು ಡೆಪ್ಯೂಟಿ Speaker ಆಗಿ ಆಯ್ಕೆಯಾಗ್ತಾರೆ. ನಂತರ ಬಸವ ಕಲ್ಯಾಣ ಶಾಸಕರಾಗಿದ್ದ ಬಾಪುರಾವ್ ಹುಲ್ಸೂರ್ಕರ್ ಡೆಪ್ಯೂಟಿ Speaker ಆಗ್ತಾರೆ. 1983ರ ಚುನಾವಣೆ ನಂತರ ಕೊರಟಗೆರೆಯಿಂದ ಜನತಾ ಪಕ್ಷದ ಶಾಸಕರಾಗಿದ್ದ ಸಿ ವೀರಣ್ಣ ಡೆಪ್ಯೂಟಿ Speaker ಆಗಿ ಆಯ್ಕೆಯಾಗ್ತಾರೆ. ರಾಮಕೃಷ್ಣ ಹೆಗಡೆ ಸರ್ಕಾರದಲ್ಲಿ ಸಣ್ಣ ಉಳಿತಾಯ ಖಾತೆ, ಸಾರಿಗೆ, ಕೈಗಾರಿಕೆ, ವಾಣಿಜ್ಯ, ಬಂದಿಖಾನೆ ಸಚಿವರಾಗಿ ಕೆಲಸ ಮಾಡಿದ್ದಾರೆ. 1985ರ ಚುನಾವಣೆ ನಂತರ ತುಮಕೂರಿಂದ ಜನತಾ ಪಕ್ಷದ ಶಾಸಕರಾಗಿದ್ದ ಲಕ್ಷ್ಮೀ ನರಸಿಂಹಯ್ಯನವರು ಡೆಪ್ಯೂಟಿ Speaker ಆಗ್ತಾರೆ. ನಂತರ ನರಗುಂದದ ಶಾಸಕರಾಗಿದ್ದ BR ಯಾವಗಲ್ರವರು ಡೆಪ್ಯೂಟಿ Speaker ಆಗ್ತಾರೆ. ಇವರು ಧಾರವಾಡದ ಜವೂರ್ನವರು. ಹುಟ್ಟಿದ್ದು 5 ಡಿಸೆಂಬರ್ 1947ರಲ್ಲಿ. ತಂದೆ ರಂಗಾರೆಡ್ಡಿ ಯಾವಗಲ್. ರಾಮಕೃಷ್ಣ ಹೆಗಡೆ ಸರ್ಕಾರದಲ್ಲಿ ವಸತಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗಳ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. 1989ರ ಚುನಾವಣೆ ನಂತರ ಮಾಯಕೊಂಡದಿಂದ ಕಾಂಗ್ರೆಸ್ ಶಾಸಕಿಯಾಗಿದ್ದ ನಾಗಮ್ಮ ಕೇಶವಮೂರ್ತಿರವರು ಡೆಪ್ಯೂಟಿ Speaker ಆಗ್ತಾರೆ. ಇವರು ಬೆಂಗಳೂರಿನವರು. ಹುಟ್ಟಿದ್ದು 1933ರಲ್ಲಿ. ತಂದೆ MN Raman, ತಾಯಿ ಸಾಕಮ್ಮ. ದಾವಣಗೆರೆ ಹಾಗೂ ಮಾಯಕೊಂಡದಿಂದ 3 ಬಾರಿ ಶಾಸಕರಾಗಿ ಗುಂಡೂರಾವ್, ಬಂಗಾರಪ್ಪ, ವೀರಪ್ಪ ಮೊಯ್ಲಿ ಸರ್ಕಾರದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ, ಸಣ್ಣ ಮತ್ತು ಬೃಹತ್ ಕೈಗಾರಿಕೆ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ನಂತರ ನೆಲಮಂಗಲದಿಂದ ಶಾಸಕರಾಗಿದ್ದ ಅಂಜನಮೂರ್ತಿರವರು ಡೆಪ್ಯೂಟಿ Speaker ಆಗ್ತಾರೆ. ಇವರು ನೆಲಮಂಗಲದವರು. ಹುಟ್ಟಿದ್ದು 10 ಏಪ್ರಿಲ್ 1941ರಲ್ಲಿ. 3 ಬಾರಿ ನೆಲಮಂಗಲ ಶಾಸಕರಾಗಿ ಧರಮ್ ಸಿಂಗ್ ಸರ್ಕಾರದಲ್ಲಿ ವಸತಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. 1994ರಲ್ಲಿ ರಾಯಚೂರಲ್ಲಿ ಜನತಾದಳದ ಶಾಸಕರಾಗಿದ್ದ MS Patil ರವರು ಡೆಪ್ಯೂಟಿ ಸ್ಪೀಕರ್ ಆಗ್ತಾರೆ. ನಂತರ ಪರಸಗಡದಲ್ಲಿ ಜನತಾದಳದ ಶಾಸಕರಾಗಿದ್ದ ಚಂದ್ರಶೇಖರ್ ಮಲ್ಲಿಕಾರ್ಜುನ್ ಮಾಮನಿರವರು ಡೆಪ್ಯೂಟಿ ಸ್ಪೀಕರ್ ಆಗ್ತಾರೆ. ನಂತರ ಸೇಡಂ ಕ್ಷೇತ್ರದಲ್ಲಿ ಶಾಸಕರಾಗಿದ್ದ ಚಂದ್ರಶೇಖರ್ ರೆಡ್ಡಿ ದೇಶ್ಮುಖ್ ರವರು ಡೆಪ್ಯೂಟಿ ಸ್ಪೀಕರ್ ಆಗ್ತಾರೆ. 1999ರ ಚುನಾವಣೆಯಲ್ಲಿ ಹಾನಗಲ್ ಶಾಸಕರಾಗಿದ್ದ ಕಾಂಗ್ರೆಸ್ಸಿನ ಮನೋಹರ್ ತಹಶೀಲ್ದಾರ್ ರವರು ಡೆಪ್ಯೂಟಿ ಸ್ಪೀಕರ್ ಆಗ್ತಾರೆ. ಇವರು ಹರಿಹರದವರು. ಹುಟ್ಟಿದ್ದು 21 ಜುಲೈ 1916ರಲ್ಲಿ. ತಂದೆ ಹನುಮಂತಪ್ಪ ತಹಶೀಲ್ದಾರ್. 4 ಬಾರಿ ಹಾನಗಲ್ ಶಾಸಕರಾಗಿರುವ ಇವರು Siddaramayya ಸರ್ಕಾರದಲ್ಲಿ ಮುಜರಾಯಿ ಹಾಗೂ ಅಬಕಾರಿ ಸಚಿವರಾಗಿ ಸಹ ಕೆಲಸ ಮಾಡಿದ್ದಾರೆ. 2004ರ ಚುನಾವಣೆ ನಂತರ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರಾಗಿದ್ದ NY Gopalakrishna deputy speaker ಆಗ್ತಾರೆ. ಇವರು ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮದವರು. ಹುಟ್ಟಿದ್ದು 3 ಜುಲೈ 1952ರಲ್ಲಿ. ತಂದೆ ಯಲ್ಲಪ್ಪ. ಮೊಳಕಾಲ್ಮೂರು, ಬಳ್ಳಾರಿ ಗ್ರಾಮಾಂತರ ಹಾಗೂ ಕೂಡ್ಲಿಗಿ ಕ್ಷೇತ್ರಗಳಿಂದ 6 ಬಾರಿ ಶಾಸಕರಾಗಿದ್ದಾರೆ. 2008ರ ಚುನಾವಣೆ ನಂತರ ವಿರಾಜಪೇಟೆಯಿಂದ Bjp ಶಾಸಕರಾಗಿದ್ದ KG Bopaiah deputy speaker ಆಗ್ತಾರೆ. 2009ರಲ್ಲಿ ಸ್ಪೀಕರ್ ಆಗಿ ಆಯ್ಕೆಯಾಗಿ ಡೆಪ್ಯೂಟಿ ಸ್ಪೀಕರ್ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ನಂತರ ಮಂಗಳೂರು ನಗರದಿಂದ Bjp ಶಾಸಕರಾಗಿದ್ದ ಎನ್ ಯೋಗೀಶ್ ಭಟ್ರವರು ಡೆಪ್ಯೂಟಿ ಸ್ಪೀಕರ್ ಆಗ್ತಾರೆ. 4 ಬಾರಿ ಮಂಗಳೂರಿಂದ ಶಾಸಕರಾಗಿ ಸಹ ಕೆಲಸ ಮಾಡಿದ್ದಾರೆ. 2013ರ ಚುನಾವಣೆ ನಂತರ ಗೌರಿಬಿದನೂರು ಶಾಸಕರಾಗಿದ್ದ NS Shivashankara Reddy deputy speaker ಆಗ್ತಾರೆ. ಇವರು ಗೌರಿಬಿದನೂರು ತಾಲೂಕಿನ ನಾಗಸಂದ್ರದವರು. ಹುಟ್ಟಿದ್ದು 24 ಸೆಪ್ಟೆಂಬರ್ 1954ರಲ್ಲಿ. ತಂದೆ ಹನುಮಂತ ರೆಡ್ಡಿ. 5 ಬಾರಿ ಗೌರಿಬಿದನೂರು ಶಾಸಕರಾಗಿ ಕಾಂಗ್ರೆಸ್ Jds ಸಮ್ಮಿಶ್ರ ಸರ್ಕಾರದಲ್ಲಿ ಕೃಷಿ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. 2018ರ ಚುನಾವಣೆ ನಂತರ ಚಿಂತಾಮಣಿ ಶಾಸಕರಾಗಿದ್ದ Jds ಪಕ್ಷದ JK Krishnareddy deputy speaker ಆಗ್ತಾರೆ. ಆಪರೇಷನ್ ಕಮಲದ ನಂತರ ಸರ್ಕಾರ ಬದಲಾಗಿ ಸೌದತ್ತಿ ಯಲ್ಲಮ್ಮ ಕ್ಷೇತ್ರದ Bjp ಶಾಸಕರಾಗಿದ್ದ ಆನಂದ್ ಮಾಮನಿ ಡೆಪ್ಯೂಟಿ ಸ್ಪೀಕರ್ ಆಗ್ತಾರೆ. ಇವರು ಸೌದತ್ತಿಯವರು. ಹುಟ್ಟಿದ್ದು 18 ಜನವರಿ 1966ರಲ್ಲಿ. ತಂದೆ CM Mamani. Saundatti Yellamma ಕ್ಷೇತ್ರದಲ್ಲಿ 3 ಬಾರಿ ಶಾಸಕರಾಗಿದ್ದ ಇವರು ಡೆಪ್ಯೂಟಿ ಸ್ಪೀಕರ್ ಹುದ್ದೆಯಲ್ಲಿ ಇದ್ದಾಗಲೇ 2022ರಲ್ಲಿ ಸಾವನ್ನಪ್ಪುತ್ತಾರೆ. 2023ರ ಚುನಾವಣೆ ನಂತರ ಪ್ರಸ್ತುತ ಹಾವೇರಿ ಕ್ಷೇತ್ರದ ಶಾಸಕರಾಗಿರುವ ರುದ್ರಪ್ಪ ಲಮಾಣಿರವರು ಡೆಪ್ಯೂಟಿ ಸ್ಪೀಕರ್ ಆಗಿದ್ದಾರೆ. ಇವರು ಹಾವೇರಿ ಜಿಲ್ಲೆಯ ಖಂಡೇರಾಯನಹಳ್ಳಿಯವರು. ಹುಟ್ಟಿದ್ದು 1 ಜೂನ್ 1959ರಲ್ಲಿ. ತಂದೆ ಮಾನಪ್ಪ ಲಮಾಣಿ. ಬ್ಯಾಡಗಿ ಹಾಗೂ ಹಾವೇರಿ ಕ್ಷೇತ್ರಗಳಿಂದ 3 ಬಾರಿ ಶಾಸಕರಾಗಿದ್ದಾರೆ. ಸಂವಿಧಾನ ರಚನೆಗೂ ಮುನ್ನ 5 ಜನರು ಡೆಪ್ಯೂಟಿ ಸ್ಪೀಕರ್ಗಳಾಗಿ ಹಾಗೂ ಸಂವಿಧಾನ ರಚನೆ ನಂತರ 25 ಜನರು ಕರ್ನಾಟಕದ ಡೆಪ್ಯೂಟಿ ಸ್ಪೀಕರ್ಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ 15 ಜನ ಕಾಂಗ್ರೆಸ್ ಪಕ್ಷದಿಂದ, 3 ಜನ ಜನತಾ ಪಕ್ಷದಿಂದ, 3 ಜನ ಜನತಾ ದಳದಿಂದ, 3 ಜನ Bjp ಯಿಂದ ಹಾಗೂ ಒಬ್ಬರು Jds ಪಕ್ಷದಿಂದ ಡೆಪ್ಯೂಟಿ ಸ್ಪೀಕರ್ಗಳಾಗಿ ಕೆಲಸ ಮಾಡಿದ್ದಾರೆ. ಸೊ ಇದಾಗಿತ್ತು ಸ್ನೇಹಿತರೆ, Karnataka ವಿಧಾನಸಭೆಗೆ ಯಾರೆಲ್ಲ ಡೆಪ್ಯೂಟಿ ಸ್ಪೀಕರ್ಗಳಾಗಿ ಕೆಲಸ ಮಾಡಿದ್ದಾರೆ ಅನ್ನೋ ಮಾಹಿತಿ. ನಮ್ಮ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.